ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ನಾನು ಲಾಗ್ ಮಾಡಿ, ಇವತ್ತು ಶುರು ಮಾಡಿದ್ದೀನಿ. ಸೋಹನ್ ಸ್ಕೂಲಲ್ಲಿ ಎಕ್ಸಾಮ್ ಎಲ್ಲ ಮುಗಿದು ಇವತ್ತು ಓಪನ್ ಹೌಸ್ ಕಾರ್ಯಕ್ರಮ ಇತ್ತು. ಹಾಗಾಗಿ ಪೇರೆಂಟ್ಸ್ ಬನ್ನಿ ಅಂತ ಹೇಳಿ ಕರೆದಿದ್ರು. ಅಪ್ಪ ಬಂದಿದ್ರಲ್ಲ, ಸೊ ಅಪ್ಪನ ಜೊತೆನೇ ಅವ್ನ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ. ತುಂಬ ಕ್ಯೂರಿಯಾಸಿಟಿ ಇತ್ತು, ಯಾವ ರೀತಿ ಎಕ್ಸಾಮ್ ಎಲ್ಲ ಮಾಡಿದಾನೆ ನೋಡಬೇಕು ಅಂತೇಳಿ ಹೋಗಿದ್ದೆ. ಸೊ ನನಗೆ ಬೇಜಾರಾಗೋ ಥರ ಅವನೇನು ಮಾಡಿರಲಿಲ್ಲ. ಆ್ಯಕ್ಚುಲಿ ಅವ್ರ ಕ್ಲಾಸ್ ಟೀಚರೆಲ್ಲ ತುಂಬಾ ಹೊಗಳಿದ್ರು, ತುಂಬ ಗುಡ್ ಬಾಯ್ ಅಂತ ಹೇಳಿದ್ರು. I am very happy. ಆ ಮಾತನ್ನು ಕೇಳಿ ನನಗೆ ತುಂಬಾ ಖುಷಿ ಆಯಿತು. ಯಾವುದೇ ಪೇರೆಂಟ್ಸ್ಗಾಗಿರ್ಬೋದು, ಮಕ್ಕಳ ಬಗ್ಗೆ ಯಾರಾದರೂ ಹೊಗಳ್ತಾ ಇದ್ದಾರೆ ಅಂತ ಅಂದಾಗ ಎಲ್ರಿಗೂ ಖುಷಿ ಆಗುತ್ತೆ. ಅಂಥದ್ರಲ್ಲಿ ಅವ್ರ ಕ್ಲಾಸ್ ಟೀಚರ್ಸೇ ಮಕ್ಕಳ ಬಗ್ಗೆ ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಎಲ್ಲ ಹೇಳಿದ ಮಾತೆಲ್ಲ ಕೇಳ್ತಾರೆ ಅಂತ ಹೇಳಿದಾಗ ಪೇರೆಂಟ್ಸಿಗೆ ಇನ್ನೂ ತುಂಬ ಖುಷಿ ಆಗುತ್ತೆ. ಸೊ ಅಲ್ಲಿಂದ ನಾನು ಅಲ್ಲಿ ಏನು ಕ್ಲಿಪ್ ತೊಗೊಳ್ಳಿಲ್ಲ. ಇವರು ಅವ್ರ ಕ್ಲಾಸ್ ಟೀಚರು ಕವನ ಮ್ಯಾಮ್ ಅಂತ ಹೇಳ್ಬಿಟ್ಟು, ಮತ್ತು ಇವ್ರು ಬಂದು ಅವನ ಫೇವ್ರೆಟ್ ಟೀಚರು ಜನನಿ ಮ್ಯಾಮ್ ಅಂತ ಹೇಳಿ, ಮತ್ತು ಇವರು ಅವನ EVS teacher Anisha ma'am ಅಂತ ಹೇಳ್ಬಿಟ್ಟು. ಎಲ್ಲರಿಗೂ ತುಂಬಾ ಇಷ್ಟ, ಇವನಿಗೂ ಅಷ್ಟೇ ತುಂಬ ಇಷ್ಟ. ಸೊ ಅಲ್ಲಿಂದ ಬಂದು ನಾನು ಅವನ್ನ ಮನೆಯಲ್ಲಿ ಬಿಟ್ಟು ನಾನು ಕೆಲಸಕ್ಕೆ ಹೊರ್ಟೋದೆ. ಇದು ಮತ್ತು ಸಂಜೆ ಕ್ಲಿಪ್ಪಿಂಗು. ಇದು ಮನೆ ಹತ್ರ ನನ್ನ ಮಗನ ಫ್ರೆಂಡ್ಸ್ ಗ್ಯಾಂಗ್ ಇದು. ಇವನು ಬಂದ್ಬಿಟ್ಟು ಗೌರವ್ ಅಂತೇಳಿ. ಸೊ ಅವರು ರಾಜಸ್ಥಾನವರು, ಸಂಜೆ ಹೊರಡ್ತೀವಿ ಅಂತ ಹೇಳಿದ್ರು. ನನ್ನ ಮಗಂಗಂತೂ ತುಂಬ ಬೇಜಾರು ಅವ್ರು ಹೋಗ್ತಾರೆ ಅಂತೇಳಿ. ಹಾಗಾಗಿ ಯಾವಾಗಲೂ ನೆನಪಲ್ಲಿರುತ್ತೆ ವಿಡಿಯೋ ಕ್ಲಿಪ್ಪಿಂಗ್ ಇದ್ದರೆ ಅಂತೇಳ್ಬಿಟ್ಟು ಅವ್ರು ಆಟ ಆಡಬೇಕಾದ್ರೆ ಹೋಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಒಂದೇ ಕ್ಲಾಸು, ಮನೆ ಕೂಡ ಒಂದೇ ಹತ್ರ ಇದೆ ಇವರಿಬ್ರದ್ದು. ಹಾಗೆ ಕೂರೋದು ಕೂಡ ಒಂದೇ ಅಕ್ಕಪಕ್ಕ ಕೂರ್ತಾರೆ ಕ್ಲಾಸಲ್ಲಿ. ಸೊ ತುಂಬಾ ಫ್ರೆಂಡ್ಸ್ ಆಗಿದ್ದರು. ಸೊ ಮತ್ತು ಅದು ಅಲ್ಲಿಗೆ ಮುಗಿಸಿದ್ದೀನಿ. ಇದು next day video. Next day ನಾನು ಸ್ವಲ್ಪ ಶಾಪಿಂಗ್ ಮಾಡಿದ್ದೆ, ಅದು ಆನ್ಲೈನಲ್ಲಿ ಫ್ರಿಡ್ಜ್ ಐಟಮು, ಬಾಕ್ಸಸ್, ವೆಜಿಟೇಬಲ್ಸ್ ಇಡೋಕ್ಕೆ ಅಂತ ಹೇಳ್ಬಿಟ್ಟು ಅದು ಬಾಕ್ಸಸ್ ಬಂದಿತ್ತು. ಸೊ ಅನ್ಬಾಕ್ಸ್ ಮಾಡೋಣ ಇದ್ರ ಜೊತೆಗೇನೆ ಅಂತೇಳಿ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ವೆಜಿಟೇಬಲ್ಸ್ ಇಡಲಿಕ್ಕೆ ಈ ಬಾಕ್ಸ್ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನಾನು ತುಂಬ ಜನ ಯೂಟ್ಯೂಬರ್ ನೋಡಿದ್ದೆ, ಈ ಥರ ಬಾಕ್ಸ್ನ ಯೂಸ್ ಮಾಡ್ತಾಯಿದ್ರು. ಸೊ ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ ಹೇಗಿರುತ್ತೋ ಏನೋ ಅಂತ ಹೇಳ್ಬಿಟ್ಟು. ತುಂಬ ಜನ ಯೂಸ್ ಮಾಡೋದು ನೋಡಿದ್ನಲ್ವ, ಹಾಗಾಗಿ ಒಂದು ಅರ್ಧ ಡಜನ್ ತರಿಸಿದ್ದೀನಿ. ಚೆನ್ನಾಗಿದ್ದರೆ ನೆಕ್ಸ್ಟು ಮತ್ತೆ ತರಿಸೋಣ ಅಂತ ಹೇಳ್ಬಿಟ್ಟು. ಫ್ರಿಡ್ಜಲ್ಲಿ ಇಡೋಕ್ಕೆ ಸಾಕು ಇಷ್ಟು ಕ್ವಾಲಿಟಿ ಇದ್ದರೆ ಅಂತ ಅನ್ನಿಸ್ತು ನನಗೆ. ಈ ರೀತಿ ಒಂದು ಲೇಯರ್ ಇರೋದ್ರಿಂದ ನೀರು ಏನಾದರೂ ಇದ್ದರೆ ಕೆಳಗಡೆ ಇಳ್ಕೊಳ್ಳುತ್ತೆ. ಸೊ ಈಸಿಯಾಗಿ ನಾವು ವೆಜಿಟೇಬಲ್ಸ್ನ ಸ್ಟೋರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದೇ ರೀತಿಯಾಗಿ ನಾನು ಇನ್ನೊಂದು ವೆಜಿಟೇಬಲ್ಸ್ ಬಾಕ್ಸ್ನ ತರಿಸಿದ್ದೆ, ಅದನ್ನು ಕೂಡ ನಿಮ್ಮ ಮುಂದೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಒಂದೇ ಬಾಕ್ಸು, ಬಟ್ ಒಳಗಡೆ 4 ಕಂಟೈನರ್ ಇರುತ್ತೆ.
ಕೆಲವೊಂದು ಸಾರಿ ದೊಡ್ಡ ಗಾತ್ರದ ಈರುಳ್ಳಿ ಅಥವಾ ದೊಡ್ಡ ಗಾತ್ರದ ಟೊಮೊಟೊ ಎಲ್ಲ ಕಟ್ ಮಾಡ್ಕೊಂಡಿರ್ತೀವಿ ನಾವು. ಆ ಟೈಮಲ್ಲಿ ಇನ್ನು ಅರ್ಧ ಮಿಕ್ಕಿರುತ್ತೆ, ಅಂಥದನ್ನು ಎಲ್ಲಿ ಇಡೋದು ಅಥವಾ ಅದು ಹಾಕಿದರೆ ಜಾಸ್ತಿ ಆಗೋಗುತ್ತೆ, ಅಂಥದನ್ನು ಇಡೋಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹಾಗೆ ಸಂಜೆ ಹಾಲನ್ನು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಬಾಕ್ಸಸ್ ಎಲ್ಲ ತರಿಸಿದ್ನಲ್ವ, ಅದಕ್ಕೆಲ್ಲ ವೆಜಿಟೇಬಲ್ಸ್ ಎಲ್ಲ ಜೋಡಿಸ್ಬಿಡೋಣ ಅಂತೇಳಿ ಅಂದ್ಕೊಂಡು ಎಲ್ಲ ಕೌಂಟ್ರ್ ಟಾಪ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ರೆಫ್ರಿಜರೇಟರಲ್ಲಿ ಡೌನ್ ಸೈಡು ಒಂದು ಈ ರೀತಿ ಬಾಕ್ಸ್ನ ಕೊಟ್ಟಿರ್ತಾರೆ, ಇದನ್ನು ವೆಜಿಟೇಬಲ್ಸ್ ಇಡೋಕ್ಕೆ ಅಂತಲೇ ಕೊಟ್ಟಿರ್ತಾರೆ. ನಾನೇನು ಮಾಡ್ತಾಯಿದ್ದೆ ಅಂತ ಅಂದರೆ, ಈ ಕವರ್ಗಳು ಬರುತ್ತಲ್ವ, ಕವರ್ಗೆ ಹಾಕಿ ಹಾಕಿ ಗಾಳಿ ಆಡ್ದಂಗೆ ಅದನ್ನು ಚೆನ್ನಾಗಿ ಕಟ್ಬಿಟ್ಟು ಸ್ಟೋರ್ ಮಾಡ್ತಾಯಿದ್ದೆ. ಇನ್ನು ದೊಡ್ಡ ಗಾತ್ರದ ವೆಜಿಟೇಬಲ್ಸ್ ಎಲ್ಲ ಅದನ್ನು ಕವರಲ್ಲಿ ಹಾಕ್ತಾ ಇರಲಿಲ್ಲ, ಹಾಗೆ ಡೈರೆಕ್ಟಾಗಿ ಇಡ್ತಾಯಿದ್ದೆ. ಸೊ ಈ ಕಾರ್ನರ್ನ ನಾನು ವೆಜಿಟೇಬಲ್ಸ್ ಆಗಿ ಇಟ್ಕೊಳಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದೆ. ಸೊ ಇವತ್ತು ಬಾಕ್ಸ್ ತಂದಿರೋದ್ರಿಂದ ಕವರಲ್ಲಿರ್ತಕ್ಕಂಥ ಎಲ್ಲ ತರಕಾರಿಗಳನ್ನ ತೆಗೆದು ಬಾಕ್ಸಿಗೆ ಶಿಫ್ಟ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಕ್ಸ್ ಎಲ್ಲ ತೊಳೆದು ಇವಾಗ ಇದನ್ನು ಅನ್ಬಾಕ್ಸ್ ಮಾಡಿಟ್ಟಿದ್ನಲ್ವ, ಇದನ್ನೆಲ್ಲ ತೊಗೊಂಡು ಬಂದು ಇದನ್ನು ಕೂಡ ಒಂದು ರೌಂಡು ನಾನು ವಾಶ್ ಮಾಡಿ, ಯಾವುದೇ ಹೊಸ ತಂದ್ರೂ ಕೂಡ ಅದನ್ನು ಒಂದು ಸರಿ ವಾಶ್ ಮಾಡಿ ಅದನ್ನು ಚೆನ್ನಾಗಿ ಒರೆಸಿ ಅಥವಾ ಒಣಗಿಸಿ, ಬಿಸಿಲಿದ್ರೆ ಒಣಗಿಸ್ಬೋದು, ಬಿಸಿಲಿಲ್ಲ ಅಂತ ಅಂದರೆ ಚೆನ್ನಾಗಿ ಒಂದು ಮಡಿ ಬಟ್ಟೆ ತಗೊಂಡು ಒರೆಸಿದ್ರೆ ಆಯಿತು. ಯಾವುದೇ ಹೊಸದು ತಂದ್ರೂ ನಾನು ಅದೇ ರೀತಿ ಮಾಡೋದು. ನೀವು ಹಾಗೆ ಮಾಡೋದಾ ಅಥವಾ ಡೈರೆಕ್ಟ್ ಉಪಯೋಗಿಸ್ಬೋದಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಲೇಡೀಸ್ಗೆ ಅಡುಗೆ ಮನೆಗೆ ಎಷ್ಟು ತರಿಸಿದ್ರೂ ಸಾಕಾಗಲ್ಲ ಅಂತ ಅನಿಸುತ್ತೆ. ನನಗಂತೂ ವೆರೈಟಿ ವೆರೈಟಿ ತರಿಸ್ಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ನಿಮಗೂ ಹಾಗೇನಾ? ಇಷ್ಟೇ ಸಾಕು ಅಂತ ಯಾವತ್ತಾದರೂ ಅನಿಸಿದೆಯಾ? ಅಥವಾ ಏನಾದರೂ ಹೊಸ್ದಾಗಿ ಬಂದಿದ್ದು ಅಥವಾ ಡಿಫ್ರೆಂಟಾಗಿರೋದು ನೋಡಿದ್ರೆ ಇದು ನಮ್ಮ ಅಡುಗೆ ಮನೆಯಲ್ಲಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನಿಮಗೂ ಹಾಗೆ ಅನಿಸುತ್ತಾ? ಅಥವಾ ಇರೋದನ್ನೇ ಉಪಯೋಗಿಸೋಣ, ಸುಮ್ಮನೆ ಯಾಕೆ ಇದೊಂದು ವೆಚ್ಚ ಮಾಡೋದು ಅಂತ ಆ ರೀತಿ ಏನಾದರೂ ಯೋಚನೆ ಮಾಡ್ತೀರಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ನಾನು ನನಗೆ ತಗೊಳ್ತೀನೋ ಇಲ್ವೋ ಗೊತ್ತಿಲ್ಲ. ಆ್ಯಕ್ಚುಲಿ ನನಗೆ ಅಡುಗೆ ಮನೆಗೆ ತಗೊಳೋದಕ್ಕಿಂತ ನಾನು ತಗೊಳೋದು ಸ್ವಲ್ಪ ಕಡಿಮೆ ಪರ್ಸ್ನಲಿ. ಅಡುಗೆ ಮನೆಗೆ ನಾನು ತುಂಬ ಪರ್ಚೇಸ್ ಎಲ್ಲ ಮಾಡ್ತಾ ಇರ್ತೀನಿ. ಅದೇ ರೀತಿಯಾಗಿ ತರಕಾರಿಗಳೇನಿತ್ತು ಅದನ್ನು ಕೂಡ ಒಂದು ಸಲ ಎಲ್ಲ ವಾಶ್ ಮಾಡಿ ಒರೆಸ್ಬಿಟ್ಟು ಇಟ್ಬಿಡೋಣ ಅಂತೇಳಿ ಎಲ್ಲದನ್ನು ಕೂಡ ಒಂದು ಅಗಲವಾಗಿರ್ತಕ್ಕಂಥ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ವಾಶ್ ಮಾಡಿ ವಾಶ್ ಮಾಡಿ ಎಲ್ಲದನ್ನು ಕೂಡ ಕೌಂಟ್ರ್ ಟಾಪ್ ಮೇಲೆ ಜೋಡಿಸ್ಕೊಂಡ್ರೆ ಅದು ನೀರೆಲ್ಲ ಹಾರ್ಕೊಂಡಂಗೆ ಒಣಗೋಗುತ್ತೆ, ಅಥವಾ ಒಂದು ಮಡಿ ಬಟ್ಟೆ ತಗೊಂಡು ಒರೆಸ್ಕೊಂಡ್ರೆ ಆಯಿತು. ಸೊ ಇವಾಗ ಬಾಕ್ಸಸ್ ಆಗಿರ್ಬೋದು, ತರಕಾರಿಗಳಾಗಿರ್ಬೋದು, ಎಲ್ಲದನ್ನು ಕೂಡ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಆಯಾ ಬಾಕ್ಸಲ್ಲಿ ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ತರಕಾರಿಗಳನ್ನ ಜೋಡಿಸ್ಕೊಂಡು ಹೋಗೋದಷ್ಟೇ. ನಮ್ಮ ಮನೆಯಲ್ಲಿ ತರಕಾರಿನ ಡೈಲಿ ತರೋದಿಲ್ಲ, ಬುಧವಾರ ಸಂತೆ ಆಗುತ್ತೆ ಅಲ್ವಾ. ಲಾಸ್ಟ್ ಟೈಮ್ ಒಂದು ಸರಿ ಸಂತೆದು ವಿಡಿಯೋ ಮಾಡಿದ್ದೆ. ಸಂತೆನಲ್ಲಿ ನಮಗೆ ಯಾವ್ಯಾವ ತರಕಾರಿ ಬೇಕೋ ಅಷ್ಟನ್ನು ಒಂದು ವಾರಕ್ಕಾಗುವಷ್ಟು ತರಕಾರಿನ ತೊಗೊಂಡು ಬಂದು ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ ಫ್ರಿಡ್ಜಲ್ಲಿ. ಹಾಗಾಗಿ ಈ ರೀತಿ ಬಾಕ್ಸ್ ತರಿಸಿದ್ದು ನನಗೆ ತುಂಬಾ ಹೆಲ್ಪ್ಫುಲ್ ಆಯಿತು ಅಂತ ಅನ್ನಿಸ್ತು.
ಅದೇ ರೀತಿ ಈ ಬಾಕ್ಸ್ ಕೂಡ ಅಷ್ಟೇ, ಯಾವುದೋ ಇದು 4 ಕಂಟೈನರ್ ಇದೆಯಲ್ಲ ಒಳಗಡೆ, ಇದು ಕೂಡ ಅಷ್ಟೇ ತುಂಬಾ ಹೆಲ್ಪ್ ಆಗುತ್ತೆ. ನಿಂಬೆಹಣ್ಣಾಗಿರ್ಬೋದು, ಸಾಂಬಾರು ಸೊಪ್ಪಾಗಿರ್ಬೋದು ಹಾಕಿ ಇಡ್ಬೋದು. ತರಕಾರಿ ಎಲ್ಲ ಜೋಡಿಸಿ ಆದಮೇಲೆ ನನ್ನ ಮಗ ಏನಾದರೂ ನನಗೆ ತಿನ್ನೋಕೆ ಮಾಡಿಕೊಡು ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ನಾನು ಎಗ್ 65 ಮಾಡೋಣ ಅಂತೇಳ್ಬಿಟ್ಟು ಮನೆಯಲ್ಲಿ ಎಗ್ಗಿತ್ತಲ್ವ ಮಾಡ್ತಾಯಿದ್ದೀನಿ. ಎಗ್ 65 ರೆಸಿಪಿನ ನಾನು ಆಲ್ರೆಡಿ ನನ್ನ ಕುಕ್ಕಿಂಗ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅಂತ ಅಂದರೆ ನೋಡಿ, ಅಥವಾ ನಾನು ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ದಯವಿಟ್ಟು ಎಗ್ 65ನ ಯಾವ ರೀತಿ ಮಾಡೋದು ಅಂತೇಳಿ ನೋಡಿ. ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಕ್ರಿಸ್ಪಿಯಾಗಿ ತಿಂತಾಯಿದ್ರೆ ಇನ್ನೂ ತಿನ್ನೋಣ ತಿನ್ನೋಣ ಅಂತ ಅನ್ನಿಸ್ತಾ ಇತ್ತು. ಮನೆಯಲ್ಲಿ ಮಕ್ಕಳಿಗೆ ಆ ರೀತಿ ಯಾವುದಾದ್ರೂ ಒಂದು ವೆರೈಟೀಸ್ ಆಫ್ ಫುಡ್ನ ನಾವು ಮಾಡಿಕೊಟ್ಟಾಗ ತುಂಬಾ ಇಷ್ಟಪಟ್ಟು ತಿಂತಾರೆ. ಆ ಖುಷಿನ ನೋಡೋದೇ ನನಗೊಂದು ಖುಷಿ ಅಂತ ಅನಿಸುತ್ತೆ. ಹಾಗಾಗಿ ಅವ್ನಿಗೆ ಏನಾದರೂ ಒಂದು ಈ ರೀತಿ ಮಾಡಿಕೊಡ್ತಾ ಇರ್ತೀನಿ. ಇದ್ರ ಜೊತೆಗೆ ಒಂದು ಟಿಪ್ನ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಮೊಟ್ಟೆ ಇಷ್ಟು ಒಟ್ಟಿಗೆ ಇದ್ದಾಗ ಅದು ಬಿಡಿಸೋದಕ್ಕೆ ಈಸಿ ಆಗಲಿ ಅಂತೇಳಿ ಈ ರೀತಿ ಒಂದು ಏನು ಬಾಕ್ಸು ಅಥವಾ ಈ ರೀತಿ ಒಂದು ಬಟ್ಲು ಏನಿರುತ್ತೆ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅಳ್ಳಾಡ್ಸಿದ್ರೆ ಅದು ಫುಲ್ಲು ಲೂಸ್ ಆಗುತ್ತೆ ಸಿಪ್ಪೆ ಎಲ್ಲ. ಆವಾಗ ಈಸಿಯಾಗಿ ನಾವು ಮೊಟ್ಟೆ ಸಿಪ್ಪೆನ ತೆಗಿಬೋದು. ಎಲ್ಲೂ ಕೂಡ ಕಚ್ಕೊಳ್ಳೋದಿಲ್ಲ, ಎಲ್ಲೂ ಕೂಡ ಅದು ಕ್ರ್ಯಾಕ್ ಆಗೋದಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಇಷ್ಟು ಚೆನ್ನಾಗಿ ಬರುತ್ತೆ. ಈ ಟಿಪ್ನ ಫಾಲೋ ಮಾಡಿ ಯಾವಾಗಲೂ ಮೊಟ್ಟೆ ಸಿಪ್ಪೆ ತೆಗಿಬೇಕಾದ್ರೆ. ನನ್ನ ಮಗಂಗಂತೂ ಎಷ್ಟು ಕ್ಯೂರಿಯಾಸಿಟಿ ಅಂತ ಅಂದರೆ, ಏನೋ ಇದು ಗೋಬಿ ಥರ ಇದೆಯಲ್ಲ, ತೋರಿಸು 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 ಅಂತೇಳಿ ಎತ್ತಿಸ್ಕೊಂಡು ಯಾವ ರೀತಿ ಇದೆ ಅಂತೇಳಿ ಅವನು ನೋಡ್ತಾ ಇದ್ದ. ನನಗೆ ಬೇಗ ಕೊಡು ಬೇಗ ಕೊಡು ಅಮ್ಮ ಅಂತೇಳಿ ಅಲ್ಲೇ ವೆಯ್ಟ್ ಮಾಡ್ಕೊಂಡು ನಿಂತಿದ್ದ. ಅದು ಆಗೋವರೆಗೂ ಕೂಡ ಪಾಪ ಅಷ್ಟು ಇಷ್ಟಪಡ್ತಾಯಿತ್ತು. ಅದು ನಾನು ಮಾಡಿಕೊಡೋ ಅಷ್ಟರೊಳಗೆ ನಿದ್ದೆ ಬರ್ತೈತೆ ಅಂತ ಸರಿಗೆ ತಿನ್ನಲೇ ಇಲ್ಲ. ಲಾಸ್ಟಲ್ಲಿ ಒಂದು 2 ಅಥವಾ 3 ತಿಂದಿರಬೇಕು ಅಂತ ಅನಿಸುತ್ತೆ ಅಷ್ಟೇ ಅವನು. ಕೆಲವೊಂದು ಸರಿ ಹೀಗಾಗ್ಬಿಡುತ್ತೆ, ಮಕ್ಕಳು ಇಷ್ಟಪಡ್ತಾ ಇದ್ದಾರಲ್ವ ಅಂತೇಳಿ ನಾವು ಕೂಡ ಇಷ್ಟಪಟ್ಟು ಮಾಡ್ತಾ ಇರ್ತೀವಿ. ಲಾಸ್ಟಲ್ಲಿ ತಿನ್ನೋ ಅಷ್ಟರೊಳಗೆ ನಿದ್ದೆ ಮಾಡಿಬಿಡ್ತಾರೆ. ತುಂಬಾ ಬೇಜಾರಾಗೋಯ್ತು ನನಗೆ, ಇಷ್ಟು ಅವನು ಇಷ್ಟಪಟ್ಟು ನಾನು ಇಷ್ಟೊಂದು ಕಷ್ಟಪಟ್ಕೊಂಡು ಮಾಡಿದ್ದೀನಿ, ಆದರೂ ಇವನು ತಿಂತಾ ಇಲ್ವಲ್ಲ ಅಂತೇಳಿ ಬೇಜಾರಾಯಿತು. ಕೊನೆಗೆ ಇಟ್ಟಿದ್ದೆ, ಆದರೂ ಅವನೇನು ತಿನ್ನಲಿಲ್ಲ. ಮೂರೇ ಮೂರು ಪೀಸ್ ತಿಂದ ಅಂತ ಅನಿಸುತ್ತೆ ಅಷ್ಟೇ. ಕಂಪ್ಲೀಟ್ ರೆಸಿಪಿ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ತಪ್ಪದೆ ಚೆಕ್ ಮಾಡಿ. ಹಾಗೆ ರೆಸಿಪಿನ ಮಾಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿದೆ ರೆಸಿಪಿ ಅಂತೂ. ಸೊ ಈ ರೆಸಿಪಿ ಜೊತೆಗೆ ನಾನು ವಿಡಿಯೋ ಕೂಡ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣಿಸೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. ಜೊತೆಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ತಪ್ಪದೆ ಫಾಲೋ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, take care, thank you for watching.